Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಭಾದ್ರಪದ ಮಾಸದ ಮಂಗಳವಾರ ದಶಮಿ ಇದೆ. ದಶಮಿಯ ದಿನ ತಪ್ಪದೆ ಈ ಸಾಸಿವೆಯ ಪರಿಹಾರವನ್ನು ಮಾಡ್ಕೊಳ್ಳಿ. ತಂತ್ರ ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ತುಂಬಾ ಅದ್ಭುತವಾಗಿ ನಿಗೂಢವಾಗಿ ತಿಳಿಸಿರುವಂಥ ರಹಸ್ಯಗಳು ಸಾಕಷ್ಟಿದೆ. ಹಾಗೂ ಪರಿಹಾರಗಳನ್ನು ಮಾಡಿಕೊಂಡಿರುವಂಥ ಎಷ್ಟೋ ಜನಕ್ಕೆ ಇದರಿಂದ ಒಳ್ಳೆ ಫಲ ಅನ್ನೋದು ಕೂಡ ಸಿಕ್ಕಿದೆ, ಒಳ್ಳೆ ರಿಸಲ್ಟ್ ಅನ್ನೋದು ಸಿಕ್ಕಿದೆ. ಇದರಿಂದ ತುಂಬ ನೆಮ್ಮದಿಯಾಗಿ ಕೂಡ ಇದ್ದಾರೆ. ಎಷ್ಟೋ ಜನಕ್ಕೆ ಹೀಗೆ ಎಷ್ಟೋ ಲಕ್ಷಗಳು ದುಡಿತಾರೆ, ಕೋಟಿಗಳು ದುಡಿತಾರೆ, ಆದರೆ ನೆಮ್ಮದಿ ಅನ್ನೋದು ಇರೋದಿಲ್ಲ. ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆಗಿರುತ್ತೆ ಅಥವಾ ಸಂಬಂಧಗಳಲ್ಲಿ ಚೆನ್ನಾಗಿರೋದಿಲ್ಲ, ಒಂದು ಎರಡು ಅಂತ ಇರೋದಿಲ್ಲ ಸ್ನೇಹಿತರೆ, ಹಲವಾರು ಸಮಸ್ಯೆಗಳು ಅನ್ನೋದಿರುತ್ತೆ. ಅದಕ್ಕೆ ಮಂಗಳವಾರದ ದಿನ ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಾವು ದುಡ್ಡಿನಿಂದ ಕೊರತೆ ಪಡ್ತಾ ಇರ್ತೀವಿ ನೋಡಿ, ಅವರುಗಳಿಗೆ ಯಾಕೆ ಈ ರೀತಿ ಪದೇ ಪದೇ ಆಗ್ತಾ ಇರುತ್ತೆ ಅಂತ ಹೇಳಿದ್ರೆ, ನಿಮ್ಮವರೇ ನಿಮ್ಮ ಮೇಲೆ ಕಣ್ದೃಷ್ಟಿ ಹಾಕಿರ್ತಾರೆ. ನರದೃಷ್ಟಿ ಅನ್ನೋದು ತುಂಬ ಕೆಟ್ಟದ್ದು. ಅದರಿಂದ ನಾವು ಏಳಿಗೆ ಅನ್ನೋದು ನಮಗೆ ಬರೋದೇ ಇಲ್ಲ. ಅಪ್ಪ ಇವ್ರು ಎಷ್ಟು ಚೆನ್ನಾಗಿದ್ದಾರೆ, ಇವ್ರಿಗೇನು ಕಡಿಮೆ ಅಂತಂದ್ಬಿಟ್ರೆ ಸಾಕು, ಇಲ್ಲಾಂದರೆ ಇವರು ಏನು ಈ ರೀತಿ ಹೊಂದಾಣಿಕೆಯಿಂದ ತುಂಬ ಚೆನ್ನಾಗಿದ್ದಾರೆ, ನಮಗಿಂತ ಕಡಿಮೆ ಸಂಬಳ, ಈ ಥರ ಅವ್ರಿಗೆ ಯಾವ ರೀತಿ ತೋಚುತ್ತೋ ಆ ಥರ ಅಂದ್ಕೊಂಡ್ಬಿಟ್ರೆ ಸಾಕು ಸ್ನೇಹಿತರೆ, ಇನ್ನಷ್ಟೇ ಮುಗಿದೋಯ್ತು ಕತೆ. ಆಗ ನೆಮ್ಮದಿ ಅನ್ನೋದು ಇರೋದಿಲ್ಲ. ಮನೆಯಲ್ಲಿ ಯಾವಾಗಲೂ ಜಗಳ, ಕಿರಿಕಿರಿ, ಮಕ್ಕಳಾಗಿದ್ದರೆ ಅಳ್ತಾನೇ ಇರ್ತಾರೆ. ತುಂಬ ಜನ ಮಕ್ಕಳು ಹಠ ಮಾಡ್ತಾ ಇರ್ತಾರೆ, ಅವ್ರಿಗೆ ಆರೋಗ್ಯದ ಮೇಲೆ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ತುಂಬ ಕ್ಯೂಟ್ ಆಗಿದ್ದಾರೆ ನಿಮ್ಮ ಮಕ್ಕಳು, ತುಂಬ ಚೆನ್ನಾಗಿದ್ದಾರೆ, ಆ್ಯಕ್ಟಿವ್ ಆಗಿರ್ತಾರೆ ಅಂತ ಏನಾದರೂ ಹೇಳ್ಬಿಟ್ರೆ ಸಂಜೆ ಮನೆ ಅಶ್ ಮನೆಗೆ ಬರೋ ಅಷ್ಟರಲ್ಲಿ ಕೈ ಕಾಲು ಸುಸ್ತು, ವಾಮಿಟ್ ಆಗೋದು, ತಲೆನೋವು, ಮಕ್ಕಳಿಗೆ ಹೊಟ್ಟೆ ನೋವು, ಹೇಳೋಕ್ಕಾಗಲ್ಲ. ಮಕ್ಕಳಿಗೆ ಒಂಥರ ಎಲ್ಲವೂ ಅನ್ಈಸಿ ಥರ ಇರುತ್ತೆ. ಮಕ್ಕಳು ಹೇಳೋಕ್ಕಾಗಲ್ಲ ಅಲ್ವ ಈ ರೀತಿ ನಮಗಿದೆ ಅಂತಂದ್ಬಿಟ್ಟು. ಆದರೆ ದೊಡ್ಡೋರಿಗೆ ಎಷ್ಟೆಲ್ಲ ಸಂಕಟ ಆಗ್ತಾ ಇರುತ್ತೆ, ಗೊತ್ತಾಗೋದಿಲ್ಲ. ದೇಹದಲ್ಲೂ ಕೂಡ ತುಂಬ ವೇರಿಯೇಷನ್ಸ್ ಆಗಿಬಿಡುತ್ತೆ. ಹಾಗೂ ನಾವು ಮಾಡುವಂಥ ಕೆಲಸದಲ್ಲಿ, ಬಿಸ್ನೆಸ್ಸಲ್ಲಿ, ನಮ್ಮ ಸಂಬಳದಲ್ಲಿ ನಾವು ಎಲ್ಲವೂ ಕೂಡ ಡೌನ್ಫಾಲ್ ಆಗಿಬಿಡ್ತೀವಿ ಸ್ನೇಹಿತರೆ. ಅಷ್ಟೊಂದು ದೊಡ್ಡ ಎಫೆಕ್ಟನ್ನು, ಅಂದರೆ ಅಷ್ಟು ಏಟು ಕೊಡುವಂಥದ್ದು ಕಣ್ಣು ದೃಷ್ಟಿ, ನರದೃಷ್ಟಿ ಅನ್ನೋದು. ಇದನ್ನು ನಾವು ಮಾಡಿಕೊಂಡ್ರೆ ಅದನ್ನೆಲ್ಲವೂ ತಿರುಗಿಸಿ ವಾಪಸ್ ಕೊಡುವಂಥದ್ದು. ಯಾರು ಏನು ಅಂದ್ಕೊಳ್ತಾರೆ ನೋಡಿ, ಅವ್ರಿಗೇನೆ ಅದು ವಾಪಸ್ ಹೋಗ್ಬಿಡುತ್ತೆ. ಈ ಪರಿಹಾರವನ್ನು ತಪ್ಪದೇ ನೀವು ಮಾಡ್ಕೊಂಡು ನೋಡಿ. ಸ್ವಲ್ಪ ಸಾಸಿವೆ ತಗೊಂಡ್ರೆ ಸಾಕು. ನಮ್ಮ ಅಡುಗೆ ಮನೆಯಲ್ಲಿರುವಂಥ ಸಾಸಿವೆ ಒಗ್ಗರಣೆಗೆ ಬಳಸ್ತೀವಿ, ತುಂಬ ಚೆನ್ನಾಗಿರುತ್ತೆ. ತುಂಬಾ ನಾವು ಒಂದು ಅಡುಗೆಗಳಲ್ಲಿ ಟೇಸ್ಟ್ ಕೊಡುವಂಥದ್ದು ಅಂತ ಅಂದ್ಕೊಳ್ತೀವಿ. ಆದರೆ ನಮಗೆ ಇರುವ ದೃಷ್ಟಿದೋಷಗಳಿರಬಹುದು ಅಥವಾ ಯಾವುದೇ ರೀತಿಯ ದೋಷಗಳಿರಬಹುದು. ಶನಿ ದೋಷಕ್ಕೆ ಯಾರಾದರೂ ತುಂಬ ಕಷ್ಟಪಡ್ತಾ ಇದ್ದರೆ ನಮಗೆ ಈ ಸಾಸಿವೆ ಅನ್ನೋದು ಏನು ಸಮಸ್ಯೆಗಳನ್ನು ಎಳೆದು ಬಿಸಾಕುವಂತೆ ಕೆಲಸ ಮಾಡುತ್ತೆ. ಅದನ್ನು ಕಾಲಭೈರವನು ಮತ್ತು ಶನಿದೇವರಿಗೆ ನಾವು ಈ ವಸ್ತುವಿನಿಂದ ಪರಿಹಾರವನ್ನು ಮಾಡಿಕೊಂಡ್ರೆ ನೋಡಿ, ಶತ್ರುಗಳು ಅನ್ನೋರು ನಮ್ಮ ಹತ್ರ ಸುಳಿಯೋದಿಲ್ಲ. ಇನ್ನು ಕ್ಷೇತ್ರ ಪಾಲಕ ಅಂತ ಹೇಳೋದು ನಾವು ಶನಿದೇವರನ್ನು. ನಮ್ಮ ಕಷ್ಟ ಸುಖ ಆಗು ಹೋಗುಗಳನ್ನೆಲ್ಲ ಕೂಡ ನೋಡ್ತಾ ಇರುವಂಥದ್ದು ಶನಿ ಸ್ವಾಮಿ ಆಗಿರೋದ್ರಿಂದ ನಾವು ಈ ಪರಿಹಾರವನ್ನು ಸಂಜೆ ಮಾಡ್ಕೊಳ್ಬಹುದು. ಇದನ್ನು ಮಾಡಿಕೊಂಡ್ರೆ ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಏಳಿಗೆ ಅನ್ನೋದು ತಂದುಕೊಡುತ್ತೆ. ಒಂದು ಇಡೀ ಕಲ್ಲುಪ್ಪನ್ನು ತಗೊಳ್ಳಿ, ಸ್ವಲ್ಪ ಸಾಸಿವೆಯನ್ನು ತಗೊಳ್ಳಿ, ಮೂರು ತೊಟ್ಟು ಬಿಡಿಸದೇ ಇರುವಂಥ ಒಣಮೆಣಸನ್ನು ತಗೊಳ್ಬೇಕು. ಈ ಮೂರು ಕೂಡ ನಮಗೆ ತುಂಬ ಒಂದು ದುಡ್ಡು ಕಾಸಿನ ಸಮಸ್ಯೆಗಳನ್ನು ಹೋಗಲಾಡಿಸುತ್ತೆ, ದೃಷ್ಟಿದೋಷಗಳನ್ನು ನಿವಾರಣೆ ಮಾಡುತ್ತೆ, ಶತ್ರುಗಳಿಂದ ನಮ್ಮನ್ನು ದೂರ, ಅಂದರೆ ಶತ್ರುಗಳು ನಮ್ಗೆ ಏನೇ ಕಷ್ಟ ಕೊಡೋಕೆ ಬಂದರೂ ಕೂಡ ಅದು ವಾಪಸ್ ಹೋಗುತ್ತೆ. ಈ ಮೂರು ವಸ್ತುಗಳು ನಮಗೆ ಅಷ್ಟೊಂದು ಶಕ್ತಿಯನ್ನು ಕೊಡುವಂಥ ವಸ್ತುಗಳು ಇವಾಗಿರುತ್ತೆ. ಕೈಯಲ್ಲಿ ಇಟ್ಕೊಳ್ಳಿ, ಚೆಲ್ಲೋದ್ರೆ ಒಂದು ಪೇಪರಲ್ಲಿ ತಗೊಳ್ಬಹುದು, ತೊಂದರೆ ಇಲ್ಲ. ದೃಷ್ಟಿಯನ್ನು ತೆಗೆಸ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಹಿರಿಯರಿದ್ದರೆ ಚಿಕ್ಕ ಮಕ್ಕಳಿಗೆ ಈ ಥರ ಇದ್ದರೂ ತಗೊಳ್ಬಹುದು, ದೊಡ್ಡೋರ್ಗಿದ್ರೂ ಕೂಡ ತೆಗಿಬಹುದು. ಈ ಥರ ಯಾರು ದೊಡ್ಡೋರು ನಮ್ಮ ಮನೆಯಲ್ಲಿ ಇಲ್ಲ, ನಮಗೆ ನಾವೇ ತಗೊಳ್ಬಹುದಾ ಅನ್ನೋದು ಕೂಡ ಪ್ರಶ್ನೆ ಬರಬಹುದು. ಆರಾಮಾಗಿ ಯಾರೂ ಇಲ್ಲ ಅಂತ ಹೇಳಿದ್ರೆ ನಿಮಗೆ ನೀವೇ ಕೂಡ ತಗೊಳ್ಬಹುದು. ನಿನ್ನ ನಿಮ್ಮ ಮಕ್ಕಳಿಗೂ ನೀವು ತೆಗಿಬಹುದು, ಹಾಗೂ ನಿಮ್ಮ ಯಜಮಾನ್ರಿಗೂ ತೆಗಿಬಹುದು. ಇಲ್ಲಾಂದರೆ ನಿಮ್ಮ ಮನೆಗೆ ನೀವು ಸೇಮ್ ಇದೇ ಥರ ಕೂಡ ದೃಷ್ಟಿಯನ್ನು ತೆಗಿಬಹುದು. ಈ ಥರ ತೆಗೆದಾಗ ಮಾತ್ರ ತುಂಬ ಆ್ಯಕ್ಟಿವ್ ಆಗಿರ್ತೀವಿ, ಖುಷಿಯಾಗಿರ್ತೀವಿ ಸ್ನೇಹಿತರೆ. ನಾವು ಎಲ್ಲಾದರೂ ವೆಹಿಕಲ್ಗಳ ಮೇಲೆ ಪ್ರಯಾಣ ಬೆಳೆಸ್ತಾ ಇರ್ತೀವಿ ನೋಡಿ, ಭಯ ಆಗ್ತಾ ಇರುತ್ತೆ ಹೋಗ್ಬೇಕಾದ್ರೆ, ಏನಪ್ಪ ಎತ್ತಪ್ಪ ಅಂತಂದ್ಬಿಟ್ಟು. ಆಗ ಕ್ಷೇಮವಾಗಿ ಹೋಗಿ ನಾವು ಕ್ಷೇಮವಾಗಿ ವಾಪಸ್ ಮನೆಗೆ ಬರ್ತೀವಿ. ಮಕ್ಕಳು ಏನಾದರೂ ವೆಹಿಕಲ್ಸ್ ಎತ್ಕೊಂಡೋದ್ರೆ ಒಂದೇ ಭಯ ಇರುತ್ತೆ, ಮಕ್ಕಳು ವಾಪಸ್ ಮನೆಗೆ ಬಂದರೆ ಸಾಕಪ್ಪ ಅನ್ನೋ ಥರ ಭಯ ಇರುತ್ತೆ. ಅಂತಹವರು ಕೂಡ ನೀವು ನಿಮ್ಮ ಗಾಡಿಗೂ ಕೂಡ ತೆಗಿಬಹುದು. ಸಾಕಷ್ಟು ಜನ ಈಗ ನಾವು ಸೇಫ್ಟಿಯಾಗೆ ಹೋಗ್ತಾ ಇರ್ತೀವಿ, ನಮ್ಮ ಹಿಂದೆ ಬರುವಂಥವರು ನಮ್ಮ ಮುಂದೆ ಬರುವಂಥವರಿಂದ ಕೂಡ ಸಮಸ್ಯೆಗಳು ನಮಗೆ ಬರಬಾರ್ದು. ಆ ಥರ ನೀವು ತಗೊಳ್ಬಹುದು. ನಿಮಗೆ ತಗೊಳ್ಳಿ, ನಿಮ್ಮ ಗಾಡಿಗೂ ತಗೊಳ್ಳಿ ಸ್ನೇಹಿತರೆ. ಇದು ಎಲ್ಲವೂ ಕೂಡ ನಮಗೆ ದುಡ್ಡು ಕೊಟ್ಟು ನಾವು ತಗೊಂಡು ಮಾಡುವಂಥದ್ದಲ್ಲ, ನಮ್ಮ ಕೈಯಾರ ನಾವು ನಮ್ಮ ಮನೆಯಲ್ಲಿ ಇರುವಂಥ ಅಡುಗೆ ಮನೆಯಲ್ಲಿ ಇರುವಂಥ ವಸ್ತುಗಳನ್ನು ತಗೊಂಡು ಮಾಡೋದ್ರಿಂದ ಅತೀತ ಶಕ್ತಿಗಳು ಹೊಂದಿರುತ್ತೆ. ಇವುಗಳಲ್ಲಿ ಎಲ್ಲ ಕೆಟ್ಟ ಶಕ್ತಿಗಳನ್ನು ದೂರ ಮಾಡಿ ಒಳ್ಳೆಯ ದಿನಗಳನ್ನು ನಾವು ನೋಡೋ ಥರ ಮಾಡುವಂತೆ ಈ ಪರಿಹಾರ ಮಾಡುತ್ತೆ. ಇನ್ನು ಮತ್ತೊಂದು ಪರಿಹಾರ ಬಂದು ಇದು ತುಂಬ ಚೆನ್ನಾಗಿರುತ್ತೆ. ದುಡ್ಡು ಕಾಸನ್ನು ಒಡವೆ ಹಾಗೂ ನಾವು ಏನು ಬೆಲೆ ಬಾಳುವಂಥ ವಸ್ತುಗಳನ್ನು ಪಡ್ಕೊಳ್ಬೇಕು ಅಂತ ಹೇಳ್ತೀವಿ ನೋಡಿ, ಕಳ್ಕೊಂಡಿರೋದಾಗಿರಬಹುದು, ಹೊಸದಾಗಿ ಸಂಪಾದಿಸುವಂಥದ್ದಾಗಿರಬಹುದು, ಕೆಲಸ ಮಾಡುತ್ತೆ. ಹಳದಿ ಕಲ್ಲರಲ್ಲಿ ಒಂದಷ್ಟು ಸಾಸಿವೆಯನ್ನು ಹಾಕ್ಬಿಟ್ಟು ಕೇಳಿಕೊಂಡು ನಿಮ್ಮ ಇಷ್ಟ ದೇವರನ್ನು ಹೇಳಿಕೊಂಡು ನೀವು ಗಂಟನ್ನು ಕಟ್ಟಬೇಕು. ಇದನ್ನು ಕಟ್ಟಿಬಿಟ್ಟು ದೇವ್ರ ಫೋಟೋ ಮುಂದೆ ದೇವ ದೇವರ ಮನೆಯಲ್ಲಿ ನೀವು ಇಡಿ. ಈ ಥರ ಇಟ್ಟುಬಿಟ್ಟು ಇದನ್ನು ಏನು ಮಾಡಬೇಕು ಅಂದರೆ ಸೀದಾ ಇಪ್ಪತ್ತ್ನಾಲ್ಕು ಗಂಟೆಗಳು ದೇವ್ರ ಮನೆಯಲ್ಲಿರಬೇಕು ಸ್ನೇಹಿತರೆ. ಇದು ಕೇಳ್ಕೊಳ್ಬೇಕು, ಆ ಗಂಟಿಗೆ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಹೇಳ್ಕೊಳ್ಬೇಕು. ಸುಮ್ಮನೆ ಪರಿಹಾರ ಮಾಡ್ಕೊಳ್ಬಾರ್ದು. ಸಮಸ್ಯೆಗಳನ್ನು ನಾವು ಹೇಳ್ಕೊಂಡು ತದನಂತರ ಈ ಗಂಟು ಇಪ್ಪತ್ತ್ನಾಲ್ಕು ಗಂಟೆ ಇಟ್ಬಿಟ್ಟು ಅದನ್ನು ತಗೊಂಡು ನಮ್ಮ ಬೀರುವನಲ್ಲಿ ಎತ್ತಿಟ್ಕೊಳ್ಬೇಕು ಹುಷಾರಾಗಿ. ಬೀರುವನಲ್ಲಿ ನೀವು ಇಟ್ಟಾಗ ಏನಾಗುತ್ತೆ ಅಂದರೆ, ನಮಗೆ ದುಡ್ಡನ್ನು ನಾವು ಇಡ್ತೀವಲ್ವ, ಆ ಜಾಗಕ್ಕೆ ದುಡ್ಡು ಅನ್ನೋದು ನಮಗೆ ಬರುವಂತೆ ಆಗುತ್ತೆ. ತುಂಬ ಜನ ಒಡವೆಗಳ ಬಾಕ್ಸ್ಗಳು ಮಾತ್ರ ಇಟ್ಕೊಂಡಿರ್ತೀವಿ, ಅಂದರೆ ಆ ಬಾಕ್ಸಲ್ಲೇ ಒಡವೆಗಳು ಇರೋದಿಲ್ಲ, ಪ್ರಾಬ್ಲಮ್ ಬಂದಿರುತ್ತೆ, ಗಿರ್ವಿ ಇಟ್ಟಿರ್ತೀವಿ ಅಂತ ಹೇಳ್ತೀವಿ, ಮತ್ತೆ ವಾಪಸ್ ಬರುತ್ತೆ. ಅಷ್ಟು ಶಕ್ತಿ ಇರುವಂಥ ಪರಿಹಾರ ಇದನ್ನು ಮಾಡ್ತೀವಿ. ಕೆಲಸ ಮಾಡದೇ ಇದ್ದರೂ ಬರುತ್ತಾ ಅನ್ನೋ ಪ್ರಶ್ನೆ ಮಾತ್ರ ಹಾಕೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಕಷ್ಟಪಟ್ಟು ದುಡಿಬೇಕು, ಅದ್ರ ಜೊತೆ ಈ ಪರಿಹಾರ ಮಾಡಿದಾಗ ಏನಾಗುತ್ತೆ ಅಂದರೆ ಡಬಲ್ ನಮಗೆ ಜಾಸ್ತಿ ಬರುವಂಥದ್ದಾಗುತ್ತೆ. ಈ ಪ್ರಯತ್ನವನ್ನು ಪಡಿ, ತುಂಬಾ ಒಳ್ಳೆಯದಾಗುತ್ತೆ. ಪಾಸಿಟಿವ್ ಆಗಿ ನಿಮಗೆ ಎಲ್ಲವೂ ನೀವು ಕೇಳಿದಂಥದ್ದು ಸಿಗುತ್ತೆ. ಒಳ್ಳೆಯದಾಗಲಿ. ಧನ್ಯವಾದಗಳು.